ಬರಬೇಕು, ಬರ್ಬೇಕಾ ಬೇಡವಾ? ಅದಕ್ಕೆಲ್ಲ ಈಗಲಿಂದಾನೇ ಸಿದ್ಧತೆಗಳನ್ನ ನೀವು ಮಾಡ್ಕೋಬೇಕಾಗ್ತದೆ. ಇದೇ ಇವ್ರೇನ್ ನೋಡಿದ್ರೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗಳು ಕೂಡ ಮಾಡುವಂಗ್ ಕಾಣಲ್ಲ. ಈ ಎಂ ಪಿ ರಿಸಲ್ಟ್ಸ್ ನೋಡಿದ್ಮೇಲೆ ಯಾವ ಚುನಾವಣೆಗೂ ಹೋಗಕ್ಕೆ ಅವ್ರಿಗೆ ಧೈರ್ಯ ಬರ್ತಾ ಇಲ್ಲ. ಬಿಡಪ್ಪ, ಇಂಥ ಒಳ್ಳೆ ಅಂತವ್ರ ಹೆಸರು. ಚಿಂತಾಮಣಿ ಮತ್ತೆ ಅಭಿವೃದ್ಧಿಯ ಗತ ವೈಭವ ನೋಡಬೇಕು, ಜನರಿಗೆ ಸ್ಪಂದಿಸುವಂತ ವ್ಯಕ್ತಿ ಇರಬೇಕು, ನಿಮ್ಮ ಕಷ್ಟವನ್ನ ಅವ್ರ ಕಷ್ಟ ಅಂತ ತಿಳ್ಕೋಬೇಕು ಅಂತ ಒಬ್ಬರು ಪ್ರತಿನಿಧಿ ಮತ್ತೆ ಈ ಕ್ಷೇತ್ರಕ್ಕೆ ಬರಬೇಕು. ಬರ್ಬೇಕಂದ್ರೆ ಈಗ್ಲಿಂದಾನೇ ನಿಮ್ಮ ಸಂಘಟನೆ ಇನ್ನೂ ಹೆಚ್ಚು ಮಾಡಬೇಕು ಅಂತೇಳಿ ನಿಮ್ಗೆಲ್ಲ ಕೂಡ ನಾನು ಮನವಿ ಮಾಡ್ತೇನೆ. ಮತ್ತು ಮಾನ್ಯ ನರೇಂದ್ರ ಮೋದಿಯವರ ಸರ್ಕಾರದ ಏನು ಕಾರ್ಯಕ್ರಮಗಳಿದೆ ಅದು ನಮ್ಮಿಬ್ಬರ ಕೆಲಸ, ಪ್ರತಿ ಮನೆಗೆ ಪ್ರತಿ ಊರಿಗೆ ತಂದು ಕೊಡುವಂತ ಕೆಲಸ ನಾವು ಮಾಡ್ತೀವಿ. ಈ ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ, ಮೋದಿಯವರ ಕಾಮಗಾರಿ, ಮೋದಿಯವರ ಯೋಜನೆಗೆಲ್ಲ ಇವ್ರ ಹೆಸರು ಹಾಕೊಂಡು ಇವ್ರ ಫೋಟೋ ಹಾಕೊಂಡು ಇವ್ರ ಪೂಜೆ ಮಾಡ್ತಾರೆ. ಮನೆ ಮನೆಗೆ ನಲ್ಲಿ ಮೂಲಕ ನೀರನ್ನು ಕೊಡುವಂಥದ್ದು ಜಲ್ ಜೀವನ್ ಮಿಷನ್ ಅಂತ ಒಂದು ಕಾರ್ಯಕ್ರಮ. ಇದು ಕೇಂದ್ರ ಸರ್ಕಾರ ಮಾನ್ಯ ನರೇಂದ್ರ ಮೋದಿ ಅವರು ಮಾಡ್ತಾ ಇರುವಂತ ಕಾರ್ಯ. ಚಿಂತಾಮಣಿಯಲ್ಲೂ ಮಾಡ್ತಾ ಇದ್ದೀವಿ. ಇದನ್ನ ತಾವು ಹೇಳ್ಕೋಬೇಕು, ಇದು ನಮ್ಮ ಸರ್ಕಾರ ಮಾಡ್ತಾ ಇರೋದು, ಕಾಂಗ್ರೆಸ್ ಸರ್ಕಾರ ಅಲ್ಲ ಅಂತ. ನಾಳೆ ಬರುವಂತ ಪ್ರಧಾನಮಂತ್ರಿ ಈ ರಸ್ತೆಯ ಯೋಜನೆಗಳು, P M G S Y Gram Sadak ಯೋಜನೆ, ಇಪ್ಪತ್ತೈದು ಸಾವಿರ ಹಳ್ಳಿಗಳನ್ನ ಆ ಸಂಪರ್ಕ ರಸ್ತೆಗಳನ್ನ ಮಾಡುವಂತ ಯೋಜನೆಯನ್ನ ಈಗಾಗಲೇ ಬಜೆಟ್ ಅಲ್ಲಿ ಘೋಷಣೆ ಮಾಡಿದ್ದಾರೆ. ಇಲ್ಲಿ ಕೂಡ ಅನೇಕ ರಸ್ತೆಗಳು ಬರ್ತವೆ. ಯಾವ್ದೆಲ್ಲ ಬರಬೇಕು ತಾವು ಪಟ್ಟಿಗಳನ್ನ ಮಾನ್ಯ ಸಂಸದರು ಕೊಟ್ರೆ ಬಹುಶಃ ಅದೆಲ್ಲ ಆಗುತ್ತೆ. ತಾವು ರಾಷ್ಟ್ರೀಯ ಹೆದ್ದಾರಿಗಳು ನೋಡ್ತಾ ಇದ್ದೀರಿ, ಮೊದ್ಲು ಯಾವ ತರ ರಸ್ತೆಗಳಿದ್ವು, ಈಗ ಯಾವ ರೀತಿ ರಸ್ತೆ ಇದೆ ಅಂತ ನೀವೇ ನೋಡಿ. ಎಲ್ಲ ರಸ್ತೆಗಳು ಮಾಡಿರೋದು ಮಾನ್ಯ ನರೇಂದ್ರ ಮೋದಿಯವರು, ಕಾಂಗ್ರೆಸ್ ಸರ್ಕಾರ ಅಲ್ಲ. ಇವಾಗಲೂ ಕೂಡ ನಿಮ್ಮ ಚಿಂತಾಮಣಿಗೆ ರಿಂಗ್ ರೋಡ್ ಮುನ್ನೂರ ಇಪ್ಪತ್ತು ಕೋಟಿ ರೂಪಾಯಿಯಲ್ಲಿ ಮಾಡ್ತಾ ಇರುವಂತದ್ದು ಕೂಡ ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರ, ಮಾನ್ಯ ನಿತಿನ್ ಗಡ್ಕರಿ ಅವರು ಅದರ ಸಚಿವರು. ಅವ್ರು ಹೇಳಿದ್ರು ಕರ್ನಾಟಕಕ್ಕೆ ಬಂದಾಗ, ನೀವೆಷ್ಟೆಲ್ಲ ಹೇಳ್ತೀರಿ ಕಾಂಗ್ರೆಸ್ ಸರ್ಕಾರ, ನಿಮ್ ಮುಂದೆ ಹೇಳ್ತೀನಿ ನಾನು, ಈ ವೇದಿಕೆ ಮೇಲೆ ಹೇಳ್ತೀನಿ, ನಿಮ್ಮ ರಾಜ್ಯಕ್ಕೆ ಎರಡು ಲಕ್ಷ ಕೋಟಿ ಬೇಕು ಅಂದ್ರೆ ನಾನು ರಸ್ತೆಗಳು ಕೊಡ್ತೀನಿ, ಇದೇ ವರ್ಷ ಕೊಡ್ತೀನಿ ಎಂದು. ಎರಡು ಲಕ್ಷ ಕೋಟಿ ಕೊಡ್ತೀನಿ, ಆದ್ರೆ ನೀವು ಸರ್ಕಾರ ಮಾಡುವಂತ ಕೆಲಸ ಮಾಡಿ.
ಭೂಸ್ವಾಧೀನ ಮಾಡ್ಕೊಡಿ ರಸ್ತೆ ಮಾಡೋದಕ್ಕೆ. ನಿಮ್ ಕೆಲಸ ನೀವು ಮಾಡ್ತೀರಾ, ಹಣ ಬರ್ಲಿಲ್ಲ ಹಣ ಬರ್ಲಿಲ್ಲ ಅಂತ ಹೇಳ್ತೀರಿ ಅಂತ ಅವ್ರು ಮುಂದೆ ಹೇಳಿದ್ರು. ಮುಖ್ಯಮಂತ್ರಿಗಳು, ಪಿ ಡಬ್ಲ್ಯೂ ಡಿ ಸಚಿವರು, ಎಲ್ಲ ಸಚಿವರುಗಳ ಮುಂದೆ ಮಾನ್ಯ ನಿತಿನ್ ಗಡ್ಕರಿ ಅವರು ಹೇಳಿ. ರೈಲ್ವೆ ಎರಡು ಮೂರು ಉದಾಹರಣೆ ಅಷ್ಟೇ ನಿಮ್ಗೆ ಕೊಡೋದು. ಈ ಇದೇ ಕಾಂಗ್ರೆಸ್ ಸರ್ಕಾರ, ಯು ಪಿ ಎ ಸರ್ಕಾರ ಕೇಂದ್ರದಲ್ಲಿ ಇದ್ದಾಗ ಇಡೀ ಕರ್ನಾಟಕ ರಾಜ್ಯಕ್ಕೆ ಎಷ್ಟು ಕೊಡ್ತಾ ಇದ್ರು ರೈಲ್ವೆಗೆ? ಏಳ್ನೂರರಿಂದ ಎಂಟುನೂರು ಕೋಟಿ ಕೊಡ್ತಾ ಇದ್ರು. ಏಳ್ನೂರಿಂದ ಎಂಟುನೂರು ಕೋಟಿ. ಈಗ ಎಷ್ಟು ಬರ್ತಾ ಇದೆ? ಎಂಟೂವರೆ ಸಾವಿರ ಕೋಟಿ ಈ ವರ್ಷ ಕೊಟ್ಟಿದ್ದಾರೆ. ಎಂಟೂವರೆ ಸಾವಿರ ಕೋಟಿ. ಎಷ್ಟು ಪಟ್ಟಾಯ್ತು? ಹತ್ತು ಹನ್ನೆರಡು ಪಟ್ಟು ಹೆಚ್ಚಾಯ್ತು. ಆದ್ರೆ ಇವ್ರು ಹೇಳೋದೇನು, ನರೇಂದ್ರ ಮೋದಿ ಅವರು ರಾಜ್ಯಕ್ಕೆ ಅನ್ಯಾಯ ಮಾಡೋದು. ಯಾರು ಅನ್ಯಾಯ ಮಾಡಿರೋದು? ಯಾರು? ಏಳ್ನೂರು ಕೋಟಿ ಕೊಟ್ಟಿರೋರ, ಎಂಟೂವರೆ ಸಾವಿರ ಕೊಟ್ಟಿರೋರ? ಇವ್ರಿಗೆ ಮಾಡಕ್ಕೆ ಇಲ್ಲಿ ಯೋಗ್ಯತೆ ಇಲ್ಲ. ಎಲ್ಲ ಹೇಳಿದ್ರು ಮಾಡ್ಬಿಡ್ತೀವಿ ಅಂತ ಹೇಳಿ. ಒಂದ್ ಮಾತ್ರ ಗ್ಯಾರಂಟಿ ಕೊಟ್ಟು, ನಮ್ಮ ರೈತರ ಆತ್ಮಹತ್ಯೆ ಅಂತೂ ಗ್ಯಾರಂಟಿಯಾಗಿ ಈ ರಾಜ್ಯದಲ್ಲಿ ಆಗ್ತದೆ. ದುರ್ದೈವ, ಜೀರೋ ಅವರ್ ಅಲ್ಲಿ ತಗೊಂಡಿದ್ದೆ, ರೀಚ್ ಆಗ್ಲಿಲ್ಲ. ಸಾವಿರದ ನೂರ ಎಂಬತ್ತು ರೈತರು ಈ ರಾಜ್ಯದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಗೊತ್ತಿದೆಯಾ? ಕಳೆದ ಹದಿನೈದು ತಿಂಗಳಲ್ಲಿ. ನಾನು ಹೇಳ್ತಾ ಇರೋದಲ್ಲ, ಇದೇ ಸರ್ಕಾರದ ಕಂದಾಯ ಇಲಾಖೆ ಉತ್ತರ ಕೊಟ್ಟಿರೋದು ಸದನದಲ್ಲಿ. ಅದಕ್ಕೆ ಅವ್ರು ಏನು ಉತ್ತರ ಕೊಟ್ಟಿದ್ದಾರೆ ಸಚಿವರು? ಬಹಳಷ್ಟು ಬರಗಾಲ ಬಂತು, ಬೆಳೆಗಳು ನಾಶ ಆದವು ಮತ್ತು ಬೆಲೆಗಳು ಕೂಡ ಕಡಿಮೆ ಇದ್ವು ಅಂತ ಕೊಟ್ಟಿದ್ದಾರೆ. ಮತ್ತು ಸಾಲಗಳು, ಅತಿಯಾದಂತಹ ಸಾಲಗಳನ್ನ ಸಾಲಗಳನ್ನ ಕೊಡ್ಲಿಕ್ಕೆ ಮರುಪಾವತಿ ಮಾಡ್ಲಿಕ್ಕೆ ಆಗದಿರ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಅಂತೇಳಿ ಈ ಮೂರ್ನಾಲ್ಕು ಕಾರಣ ಕೊಟ್ಟಿದ್ದಾರೆ ವಿಧಾನಸಭೆ ಕಲಾಪದಲ್ಲಿ. ಮತ್ ನೀವೇನ್ ಮಾಡಿದ್ದೀರಿ ರಾಜ್ಯ ಸರ್ಕಾರ? ಕಾರಣಗಳೆಲ್ಲ ಹೇಳಿದ್ದೀರಿ. ಬರಗಾಲಕ್ಕೆ ನೀವು ಪರಿಹಾರ ಕೊಟ್ರ ಇಲ್ಲಿವರೆಗೂ ಹದಿನೈದು ತಿಂಗಳಾಯ್ತು. ಕೇಂದ್ರ ಸರ್ಕಾರ ಮೂರ್ನಾಲ್ಕು ಸಾವಿರ ಕೋಟಿಯನ್ನ ಈ ರಾಜ್ಯಕ್ಕೆ ಕೊಟ್ಟರು. ಆದ್ರೆ ಈ ಸರ್ಕಾರದಿಂದ ಒಂದು ಬಿಡಿಕಾಸನ್ನ ಕೊಟ್ಟಿದ್ದೀರಾ ಈ ರಾಜ್ಯದಲ್ಲಿ ಬರಗಾಲಕ್ಕೆ? ಇಲ್ಲಿವರೆಗೂ ಕೊಡ್ಲಿಲ್ಲ. ಸಹಕಾರ ಕ್ಷೇತ್ರಗಳಲ್ಲಿ, ಸಹಕಾರ ಬ್ಯಾಂಕ್ಗಳಲ್ಲಿ ಇರ್ತಕ್ಕಂಥ ಎಲ್ಲಾ ಸಾಲಗಳು ರೈತರದು, ಬಡ್ಡಿಯನ್ನ ಅಸಲನ್ನ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರಿ, ಮಾಡಿದಾರ? ನೀವೇನೋ ಮಾಡ್ತೀರಿ ಮಾಡ್ತೀರಿ ಅಂತ ಪಾಪ ನಮ್ಮ ರೈತರು ಕಾತ್ಕೊಂಡವ್ರು. ಸ್ತ್ರೀ ಶಕ್ತಿ ಸಂಘಗಳು ಅದೇ ಮಹಾ ಏಳ್ ಸಾವಿರ ಕೋಟಿ ನಾವೆಲ್ಲ ಮಾಡ್ಬಿಡ್ತೀವಿ ಅಂತ, ಅದು ಕೂಡ ಮಾಡ್ಲಿಲ್ಲ.
ಈ ಕಡೆ ನೋಡಿ, ಅತಿಯಾದಂತ ಬರಗಾಲ ಇತ್ತು ಕಳೆದ ವರ್ಷ, ಒಂದ್ ಕಡೆ ಸಾಲುಗಳು, ನಿಮ್ಮ ನೀತಿಗೆಟ್ಟಿರ್ತಕ್ಕಂಥ ಯೋಜನೆಗಳು, ರೈತರನ್ನ ಬದುಕಿಸೋದು ಬಿಟ್ಟು ರೈತರ ಬದುಕನ್ನ ಹಾಳು ಮಾಡಿದ್ದೀರಿ. ಬದುಕು ಹಾಳಾಗ್ಲಿ, ಬದುಕೆ ಕಿತ್ಕೊಂಡಿದ್ದೀರಿ. ಸಾವಿರದ ನೂರ ಎಂಬತ್ತು ರೈತರು ಇವತ್ತು ಆತ್ಮಹತ್ಯೆ ಆಗಿದ್ದಾರೆ ಈ ರಾಜ್ಯದಲ್ಲಿ. ಚಿಕ್ಕಬಳ್ಳಾಪುರ, ಕೋಲಾರದಲ್ಲಿ ಸುಮಾರು ನೂರ ಮೂವತ್ತರಿಂದ ನೂರ ಐವತ್ತು ರೈತರು ಈ ಎರಡು ಜಿಲ್ಲೆಗಳಲ್ಲಿ ಆತ್ಮಹತ್ಯೆ ಆಗಿದೆ. ಗೊತ್ತಿದೆಯಾ ನಿಮ್ಗೆ? ಒಬ್ಬ ಮಹಾಸಚಿವ ಈ ರಾಜ್ಯ ಸರ್ಕಾರದಲ್ಲಿ ಹೇಳ್ತಾರಂತೆ, ಆತ್ಮಹತ್ಯೆಗಳು ಯಾಕೆ ಜಾಸ್ತಿ ಆಗೋದು ಗೊತ್ತಾ ನಿಮ್ಗೆ? ರೈತರ ಆತ್ಮಹತ್ಯೆ ನಾವು ಕೊಡೋ ಪರಿಹಾರದಿಂದ ಅಂತ ಹೇಳ್ತಾರೆ. ಐದು ಲಕ್ಷ ಪರಿಹಾರಕ್ಕೆ ನಮ್ಮ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಇಂಥ ಮಂತ್ರಿ ಇರ್ಬೇಕೇನ್ರಿ? ಐದು ಲಕ್ಷ ಪರಿಹಾರ ಕೊಡ್ತಾರೆ, ಆತ್ಮಹತ್ಯೆ ಆಗ್ತದೆ ಅಂತೇಳಿ ಆತ್ಮಹತ್ಯೆ ಹೆಚ್ಚಾಗ್ತಾ ಇದೆ ಅಂತ ಹೇಳ್ತಾರೆ ಒಬ್ರು ಸಚಿವರು. ಇಂಥ ಮಾನಗೆಟ್ಟ ಸಚಿವರನ್ನ ಈ ಸರ್ಕಾರದಲ್ಲಿ ಉಳಿಸ್ಕೊಂಡವರಲ್ಲ. ಇನ್ನೊಬ್ಬ ಸಚಿವರು ಹೇಳ್ತಾರೆ, ಏ ಯಾವ್ದು ಆತ್ಮಹತ್ಯೆನೇ ಆಗಿಲ್ಲ, ಇದೆಲ್ಲ ಬೋಗಸ್ ಅಂತ. ಹೀಗೆ ರೈತರ ಬಗ್ಗೆ ಬಹಳ ಲಘುವಾಗಿ ಪರಿಗಣಿಸಿದ್ದಾರೆ. ಆದ್ರೆ ಮಾನ್ಯ ಪ್ರಧಾನಮಂತ್ರಿಗಳು ಹಗಲಿರುಳು ಕೂಡ ಯಾವ ರೀತಿ ರೈತರ ಬದುಕು ಬಂಗಾರ ಆಗ್ಬೇಕು, ಬದುಕು ಹಸಿನ ಆಗ್ಬೇಕು, ಏನ್ ಕಾರ್ಯಕ್ರಮ ಕೊಡ್ಬೇಕು, ಏನ್ ಯೋಜನೆ ಕೊಡ್ಬೇಕು. ರಷ್ಯಾ ಉಕ್ರೇನ್ ಒಂದ್ ಕಡೆ ಯುದ್ಧ ನಡೀತಾ ಇದೆ, ಬೇರೆ ಎಲ್ಲ ದೇಶಗಳಲ್ಲಿ ಕೂಡ ಇವತ್ತು ಡೀಸೆಲ್ ಬೆಲೆ, ಪೆಟ್ರೋಲ್ ಬೆಲೆ ಅಥವಾ ಹಣದುಬ್ಬರಗಳು, ನಾವು ಬಳಸುವಂತ ರೈತರು ಬಳಸುವಂತ ಹಣಗೊಬ್ಬರ ಎಲ್ಲ ಬಹಳಷ್ಟು ಹೆಚ್ಚಾಗಿದೆ, ತುಟ್ಟಿಯಾಗಿದೆ. ಆದರೆ ನಮ್ಮ ದೇಶದಲ್ಲಿ ಅದೇ ಬೆಲೆಯನ್ನು ಇಟ್ಕೊಂಡಿದ್ದಾರೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ನೀವಿದ್ರೆ ಏನ್ ಮಾಡ್ತಾ ಇದ್ರಿ? ಇದೇ ರಷ್ಯಾದಿಂದ ಇವತ್ತು ಕೂಡ ಸ್ಯಾಂಕ್ಷನ್ ಅನ್ನ ಮಾಡಿದ್ದಾರೆ, ಬೇರೆ ದೇಶಗಳು ಯಾರು ಕೂಡ ತಗೊಳಂಗಿಲ್ಲ ಅವ್ರ ಹತ್ರ. ಆದ್ರೆ ನಮ್ಮ ದೇಶದಲ್ಲಿ ನಾವು ತಗೊಳ್ಳದೆ ಇದ್ರೆ ನಮಗೆ ವಿಧಿ ಇಲ್ಲ ಅಂತೇಳಿ ಇಡೀ ವಿಶ್ವದ ಎಲ್ಲ ದೇಶಗಳಿಗೆ ಮನವರಿಕೆಯನ್ನು ಮಾಡಿಕೊಟ್ಟು ಮಾನ್ಯ ಪ್ರಧಾನಮಂತ್ರಿಗಳು ರಷ್ಯಾದಿಂದ ಕೇವಲ ಭಾರತ ದೇಶಕ್ಕೆ ಇವತ್ತು ತೈಲ ಬರ್ತಾ ಇದೆ, ಅದರಿಂದ ಇವತ್ತು ಇಲ್ಲಿಗೆ ಡೀಸೆಲ್ ಪೆಟ್ರೋಲ್ ಇಷ್ಟಕ್ಕೆ ಇದೆ. ಇಲ್ಲ ಇಲ್ಲಿದ್ರೆ ಬೇರೆ ದೇಶಗಳಲ್ಲಿ ಇದ್ದಂಗೆ ಇನ್ನೂರು ರೂಪಾಯಿ ಇನ್ನೂರ ಐವತ್ತು ರೂಪಾಯಿ ಆಗಿರುತ್ತೆ. ಇದ್ರ ಬಗ್ಗೆ ನಾವು ಯಾರು ಚಿಂತನೆ ಮಾಡಲ್ಲ.
ಹಾಗಾಗಿ ಇನ್ನೂ ಅನೇಕ ವಿಷಯಗಳು ಮುಂದಿನ ದಿನಗಳಲ್ಲಿ ಬರ್ತೇನೆ, ಇನ್ನೂ ಅನೇಕ ವಿಷಯಗಳನ್ನ ಮಾತನಾಡೋದಿದೆ. ಗ್ರಾಮೀಣ ಪ್ರದೇಶದ ನಮ್ಮ ರೈತರ ಬದುಕನ್ನ ಹಸಿರು ಮಾಡಬೇಕಾಗಿದೆ. ಅದು ಖಂಡಿತವಾಗಿಯೂ ಕಾಂಗ್ರೆಸ್ ಸರ್ಕಾರದಲ್ಲಿ ಸಾಧ್ಯ ಇಲ್ಲ ಅಂತೇಳಿ ಈ ಹದಿನೈದು ತಿಂಗಳ ಅವರ ಆಡಳಿತ ನಿರೂಪಿಸಿಕೊಟ್ಟಿದ್ದಾರೆ. ನಿರೂಪಿಸಿದಾರ ಇಲ್ವಾ? ನಮ್ಮ ಕೈಯಲ್ಲಿ ಆಗಲ್ಲ, ನಾವೇನೋ ಸುಳ್ಳು ಹೇಳ್ಬಿಟ್ವಿ, ನಾವು ಅಧಿಕಾರಕ್ಕೆ ಬಂದಿದ್ದೀವಿ. ಆದ್ರೆ ಯಾವುದೇ ಜನ ಇವತ್ತು ವಿದ್ಯಾರ್ಥಿಗಳು ಸಂತೋಷವಾಗಿಲ್ಲ, ರೈತರು ಸಂತೋಷವಾಗಿಲ್ಲ, ಮಹಿಳೆಯರು ಸಂತೋಷವಾಗಿಲ್ಲ, ಅಧಿಕಾರಿಗಳು ಸಂತೋಷವಾಗಿಲ್ಲ, ಯಾರು ಯಾರು ಕೂಡ ಈ ಸರ್ಕಾರದ ಒಂದು ಆಡಳಿತಕ್ಕೆ ಸಂತೋಷವನ್ನ ವ್ಯಕ್ತಪಡಿಸ್ತಾರೆ. ಇಂಥ ಸರ್ಕಾರ ಇರ್ಬೇಕಾ? ಇಂಥ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇರ್ಬೇಕೇನಪ್ಪ? ಇರಬಾರ್ದು. ಅದಕ್ಕೆ ಬಹುಶಃ ದಿನಗಳ ಹತ್ರ ಬಂದಿದೆ ಅಂತ ನಾನು ಅನ್ಕೊಳ್ತೀನಿ. ದಿನಗಳ ಹತ್ರ ಬಂದಿದೆ. ಮುಂದಿನ ಸಲಿ ಏನು ಆದಷ್ಟು ಬೇಗ ಚಿಂತಾಮಣಿಗೆ ಕೂಡ ಮತ್ತೆ ಒಳ್ಳೆ ಕಾಲ ಬರಲಿ ಅಂತ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಾನು ಬೇಡಿಕೆ ಇಡ್ತೇನೆ. ಮತ್ತೆ ಇಲ್ಲಿ ಒಳ್ಳೆಯ ಶುಕ್ರಕಾಲ ಬರಲಿ, ಒಳ್ಳೆಯ ಗಳಿಗೆ ಬರಲಿ, ಮತ್ತೆ ನಿಮ್ಮಲ್ಲಿ ಜನಸಾಮಾನ್ಯನ ರೀತಿಯಲ್ಲಿ ಕೆಲಸ ಮಾಡುವಂತ ಪ್ರತಿನಿಧಿ ಮತ್ತೆ ಆಯ್ಕೆ ಆಗಲಿ ಅಂತೇಳಿ ನಾನು ಆ ಆಶೆಯನ್ನ ವ್ಯಕ್ತಪಡಿಸಿ, ಮತ್ತೊಮ್ಮೆ ಇಷ್ಟೊಂದು ಪ್ರೀತಿಯಿಂದ ನನ್ನನ್ನ ನೀವೆಲ್ಲ ಕೂಡ ಕರೆಸಿ ಇಲ್ಲಿ ನೀವು ಸನ್ಮಾನ ಮಾಡಿದಿರಿ. ನಿಮಗೂ ಕೂಡ ನಾನು ಅನಂತ ಅನಂತ ಕೃತಜ್ಞತೆಗಳನ್ನು ಅರ್ಪಿಸಿ ನನ್ನ ಮಾತು ಮುಗಿಸ್ತೇನೆ.